ನಾಲ್ಕನೆಯ ದಿನ ನಿರ್ಗತಿಕರಿಗೆ ಸಹಾಯವಾಗುವುದು. ಆರಟರಿ ಪ್ರಾರಂಭಿಸುವ ಮುನ್ನ don bosco ರವರ ಸಮಯದಲ್ಲಿ ಟ್ಯೂರಿನ್ ನಗರದ ಒಲ್ದೋಕು ಬೀದಿಗಳಲ್ಲಿ ನಡೆದಾಡುವುದನ್ನು ಊಹಿಸುವಾಗ ಹರಕಲು ಬಟ್ಟೆ, ಕೊಳಕು ತುಂಬಿರುವ ಯುವಕರನ್ನು ಕಂಡಾಗ ಅವರು ಮನೆ ಇಲ್ಲದ ಅಥವಾ ಮುರಿದ ಕುಟುಂಬದಿಂದ ಬಂದಿರಬಹುದು ಎಂಬ ಅರಿವಾಗುತ್ತದೆ. ಬಹುಶಃ ಮತ್ತೆ ಬೀದಿಗೆ ಹೋಗದೆ, ಶಾಲೆಗೆ ಇಲ್ಲವೇ ಕೆಲಸಕ್ಕೆ ಹೋಗದಿದ್ದರೆ ಅವರ ಕಷ್ಟಕರ ಬದುಕಿಗೆ ಬಡತನ, ಸೆರೆಮನೆ ಇಲ್ಲವೇ ಮರಣವನ್ನು ಅನುಭವಿಸುವ ಹಣೆಬರಹ ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ಹಲವಾರು ಜನರು ಈ ಯುವಕರನ್ನು ಗಮನಿಸದೇ ಇದ್ದರೂ ದೇವರು ಒಳ್ಳೆಯ ವ್ಯಕ್ತಿಗಳ ಮೂಲಕ ನಿಜವಾಗಲೂ ಕಂಡು ನೆರವಾಗುತ್ತಾರೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ವಿಮೋಚನಾ ಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ವಚನಗಳು ಇಪ್ಪತ್ತರಿಂದ ಇಪ್ಪತ್ತಾರರಲ್ಲಿ ಹೇಳಿರುವ ಹಾಗೆ ದೇವರು ಬಡವರ ಮತ್ತು ಅಸಹಾಯಕರ ಅಳಲನ್ನು ಆಲಿಸುತ್ತಾರೆ, ಶೋಷಣೆಗೆ ಒಳಪಡಿಸಬಾರದು ಎಂದು ನುಡಿಯುತ್ತಾರೆ. don bosco ಕಿರಿಯರನ್ನು, ಬಡಜನರನ್ನು, ಅಸಹಾಯಕರನ್ನು ದಿನನಿತ್ಯ ಬೀದಿಗಳಲ್ಲಿ ಮತ್ತು ಸೆರೆಮನೆಗಳಲ್ಲಿ ಕಾಣುತ್ತಿದ್ದರು. ಸಂತ ಜಾನ್ ಬೋಸ್ಕೋರವರ ಮಾರ್ಗದರ್ಶಿ ಹಾಗೂ ಹಿತೈಷಿ ಸಂತ ಜೋಸೆಫ್ ಕಫಾಸೋರವರು ಸೆರೆಮನೆಯಲ್ಲಿರುವವರಿಗಾಗಿ ಮುಂದಾಲೋಚನೆ ಮಾಡಿ ದುಡಿದವರಾಗಿರುತ್ತಾರೆ. ಚಿಕ್ಕ ವಯಸ್ಸಿನ don bosco ಫಾದರ್ ಕಫಾಸರವರೊಂದಿಗೆ ಪ್ರೇರೇಪಿತಗೊಂಡು ಬಹಿಷ್ಕೃತರೊಂದಿಗೆ ಸಮಾಜ ಸುಧಾರಣಾ ಕೆಲಸ ಪ್ರಾರಂಭಿಸುತ್ತಾರೆ. ಇಬ್ಬರು ಸೇರಿ ಇಂತಹ ಸ್ಥಿತಿಗಳಲ್ಲಿ ಸಿಲುಕಿರುವ ಬಡ ಯುವಜನರಿಗಾಗಿ ಹೊಸ ಭರವಸೆ, ಹೊಸ ಸ್ನೇಹ ಮತ್ತು ಅವರು ಎದುರಿಸುತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಪಡೆದುಕೊಡುವ ಸುಧಾರಣಾ ಕಾರ್ಯಕ್ರಮಗಳನ್ನು ರೂಪಿಸುತ್ತಾರೆ.
ಕಷ್ಟಗಳಲ್ಲಿ ಸಿಲುಕಿಕೊಂಡು ಒದ್ದಾಡುತ್ತಿದ್ದಂತಹ ಯುವಜನರಿಗೆ ಉತ್ತಮ ಸ್ನೇಹಿತನಾಗಿ ನೋವನ್ನು ಅರ್ಥ ಮಾಡಿಕೊಳ್ಳುವ ಸಂತ don bosco ಅವಕಾಶಗಳನ್ನು, ಉತ್ತಮ ಬದುಕನ್ನು, ಜೊತೆಗೆ ದೇವರ ಹಾದಿಯಲ್ಲಿ ಜೀವಿಸುವಂತಹ ಪ್ರೀತಿಯಿಂದ ಮತ್ತು ಪ್ರೀತಿಯಲ್ಲಿ ಬೆಳೆಯುವಂತಹ ಯುವಕರಾಗಲು ಅವರನ್ನು ತಿದ್ದಿ ಮುನ್ನಡೆಸುತ್ತಾರೆ. ಇದನ್ನು ಅರಿತ ನಾವು ನಿರ್ಗತಿಕರನ್ನು ಕೈಬಿಡದೆ ಕ್ರಿಸ್ತನ ನಾಮದಲ್ಲಿ ನಮ್ಮ ಸಹೋದರರ ಮತ್ತು ಸಹೋದರಿಯರ ಹಾಗೆ ಕಾಣಲು ಪ್ರಯತ್ನಿಸೋಣ. ಪ್ರತಿದಿನದ ಪ್ರಾರ್ಥನೆ. ಪ್ರೀತಿಯ ಸಂತ ಜಾನ್ ಬೋಸ್ಕೋರವರೇ, ಜೂಬಿಲಿ ವರ್ಷ ಪ್ರವೇಶಿಸಿರುವ ಹಾಗೂ ಭರವಸೆಯ ಯಾತ್ರಿಕರಾದ ನಮ್ಮನ್ನು ನಿಮ್ಮ ಧ್ವನಿಗಳಾಗಿ ಮಾರ್ಪಡಿಸಿ ಬಡ ಹಾಗೂ ನಿರ್ಗತಿಕ ಯುವಜನರ ಬಳಿ ಕಳುಹಿಸಿಕೊಡಿ. ಧೈರ್ಯ ಮತ್ತು ಶಕ್ತಿಯೊಂದಿಗೆ ಶೋಷಿತರ ಪರವಾಗಿ ಮಾತನಾಡುವ ಭಗವಂತನ ಧ್ವನಿಯಾಗಲು ನಮ್ಮನ್ನು ಪ್ರೇರೇಪಿಸಿರಿ. ಒಳ್ಳೆಯ ಕ್ರೈಸ್ತರು ಹಾಗೂ ಉತ್ತಮ ನಾಗರಿಕರು ಮಾತ್ರವಲ್ಲದೆ ಜೊತೆಗೆ ಸತ್ಯ, ಬೆಳಕು, ಪ್ರೀತಿ, ವಿಶ್ವಾಸ ಹಾಗೂ ಭರವಸೆಯ ಯುವಜನರು ನಾವಾಗಲು ಕಲಿಸಿಕೊಡಿ. ಓ ಪುನೀತ ಜಾನ್ ಬೋಸ್ಕೋರವರೇ, ಎಲ್ಲರೂ ಪರಿಶುದ್ಧ ಹಾಗೂ ಪಾವನತೆಯ ಬದುಕನ್ನು ನಮ್ಮದಾಗಿಸಿಕೊಳ್ಳಬಹುದು ಎಂದು ತೋರಿಸಿಕೊಟ್ಟವರೇ, ನಮಗಾಗಿ ಪ್ರಾರ್ಥಿಸಿರಿ. ನಾವು ನಿಮ್ಮ ಕಿವಿ ಮಾತನ್ನು ಪರಮಪ್ರಸಾದದಲ್ಲಿ ಪ್ರಸನ್ನರಾಗಿರುವ ಪ್ರಭು ಕ್ರಿಸ್ತರಿಗೆ ಸಮರ್ಪಿಸಿ ಹಾಗೂ ಕ್ರೈಸ್ತರ ಸಹಾಯ ಮಾತೆಗೆ ಸಮರ್ಪಿಸಿ ಅದ್ಭುತಗಳನ್ನು ಕಾಣುವ ಹಾಗೆ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯ ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್. ಪಿತನಿಗೂ ಸುತನಿಗೂ ಪವಿತ್ರಾತ್ಮನಿಗೂ ಮಹಿಮೆಯಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್.